ಹಾಯ್, ನಮಸ್ಕಾರಗಳು. ನಮ್ಮ ಚಾನಲ್ಗೆ <laughs> ಸ್ವಾಗತ ಸುಸ್ವಾಗತ. ಸ್ವಲ್ಪ ಚೇಂಜ್ ಮಾಡ್ತಾಯಿದ್ದೀನಿ ಇವತ್ತು ವಾಯ್ಸ್ ಕೊಡೋದ್ರಿಂದ. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗುಡ್ ಮಾರ್ನಿಂಗ್ ಎಲ್ಲರೂ, ಹೇಗಿದ್ದೀರಾ? ನಾನಿವತ್ತು ಬೂದುಗುಂಬಳಕಾಯಿ ಜ್ಯೂಸ್ ಕುಡಿತಾ ಇದ್ದೀನಿ, ಡಿಟಾಕ್ಸ್ ಡ್ರಿಂಕ್ಸ್ ಆಗಿ. ಸ್ವಲ್ಪ ಬೂದುಗುಂಬಳಕಾಯಿ, ಆಮ್ಲ, ಬೆಟ್ಟದ ನೆಲ್ಲಿಕಾಯಿ, ಪುದೀನ, ಶುಂಠಿ, ಕರಿಬೇವು ಇಷ್ಟು ಹಾಕೊಂಡು ರುಬ್ಕೊಂಡು ಸೋಸ್ಕೊತಾ ಇದ್ದೀನಿ. ಯಾರಿಗೆಲ್ಲ ಇಷ್ಟ ಈ ಜ್ಯೂಸು ಕಮೆಂಟ್ ಮಾಡಿ. ಹಾಗೆಯೇ ನಾನು ಬೆಟ್ಟದ ನೆಲ್ಲಿಕಾಯಿ ಇಲ್ಲ ಅಂದರೆ ಬೂದುಗುಂಬಳಕಾಯಿ ಕೇಳಿ, ಬೂದುಗುಂಬಳಕಾಯಿ ಇಲ್ಲ ಅಂದರೆ ಬರೀ ಬೆಟ್ಟದ ನೆಲ್ಲಿಕಾಯಿನೇ ಕುಡೀರಿ. ಯಾವುದು ಇಲ್ಲ ಅಂದರೆ ಸ್ಕಿಪ್ ಮಾಡಿಬಿಟ್ಟು ಸ್ನಾನ ಮಾಡೋ ಸ್ಮೂದಿ ಮಾಡ್ಕೊಂಡು ಕುಡೀರಿ. ಇಲ್ಲಾಂದರೆ ಬಿಸಿನೀರು ಅಂತೂ ಬೆಳಗ್ಗೆ ಕುಡ್ದಿರ್ತೀರಲ್ವ, ಚಾಯ್ಸ್ ನಿಮಗೆ. ಕಿತ್ತಳೆ ಹಣ್ಣಿದ್ರೆ ಕಿತ್ತಳೆ ಹಣ್ಣು ಜ್ಯೂಸ್ ಮಾಡ್ಕೊಳ್ಳಿ, ಮೂಲಂಗಿ ಇದ್ದರೆ ಮೂಲಂಗಿ ಜ್ಯೂಸ್ ಮಾಡ್ಕೊಳ್ಳಿ. ಯಾವ್ದು ಬೇಕು ಅಷ್ಟು ನಿಮ್ಮ ಫೇವ್ರೇಟ್ ಯಾವುದಿರುತ್ತೆ ಅದು ಚಾಯ್ಸ್ ನಿಮಗೆ. ಯಾವುದೂ ಇಲ್ವಾ, ಬೆಟ್ಟದ ನೆಲ್ಲಿಕಾಯಿ ಆದರೂ ಪರವಾಗಿಲ್ಲ, ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ನನಗಂತೂ ನನ್ನ ಫೇವ್ರೇಟ್ ಜ್ಯೂಸ್ ಆಗಿಬಿಟ್ಟಿದೆ ಇದು, ತುಂಬ ಚೆನ್ನಾಗಿತ್ತು. ಇವಾಗ ರೆಡಿ ಆಯಿತು ಬೂದುಗುಂಬಳಕಾಯಿ ಜ್ಯೂಸ್.
ಇವತ್ತು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಅಷ್ಟೇ ತಗೋತಾ ಇದ್ದೀನಿ. ನಿನ್ನೆ ಬರ್ತಡೇ ಇತ್ತು, ಹಂಗಾಗಿ ಹೋಗಿದ್ದೆ. ಹಂಗಾಗಿ ಇವತ್ತೇನೋ ಬೆಳಗ್ಗೆ ರಾತ್ರಿ ಸ್ವಲ್ಪ ಜಾಸ್ತಿ ಆಗಿದೆ. ಇಷ್ಟೇ ಎಷ್ಟು ಎಷ್ಟು ಇಷ್ಟು ಕೇಕ್ ತಿಂದಿದ್ದೀನಿ, ಒಂದು ಸಮೋಸ ತಿಂದಿದ್ದೀನಿ. ಹಂಗಾಗಿ ಏನು ತಿಂಡಿ ತಿಂತಾಯಿಲ್ಲ. ನೀವೇನಾದ್ರು ರಾತ್ರಿ ಊಟ ಮಾಡಿಲ್ಲ ಅಂದರೆ ಹಣ್ಣು ತಗೊಳ್ಳಿ, ಬಾಳೆಹಣ್ಣು, ಇಲ್ಲ ಸ್ಮೂದಿ ಮಾಡ್ಕೊಳ್ಳಿ, ಪಪಾಯ ತಗೊಳ್ಳಿ, ಇಲ್ಲ ಮನೇಲಿ ಏನು ತಿಂಡಿ ಮಾಡಿರ್ತೀರೋ ಅಷ್ಟು ಇಷ್ಟೇ ಅಷ್ಟು ತೊಗೊಂಡು ಅದ್ರ ಜೊತೆಗೆ ಹಣ್ಣೇನಾದರೂ ತೊಗೊಳ್ಳಿ. ನಾನು ಇವತ್ತೇನು ಇಲ್ಲ, ಇಷ್ಟೇ ಡಿಟಾಕ್ಸ್ ಡ್ರಿಂಕ್ಸು ತಗೋತಾ ಇದ್ದೀನಿ. ನೀವು ಏನಾದ್ರು ತುಂಬ ಚಳಿ ಇದೆ ನೋಡಿ, ಇಷ್ಟೊತ್ತಾದ್ರೂ ಚಳಿ ಹೋಗಿಲ್ಲ, 8 ಗಂಟೆ ಆಗಿದೆ ಹಂಗಾದ್ರೂ. ನಾನು ಯಾಕೆ ದಿನ ದಿನ ಜ್ಯೂಸ್ ತೋರಿಸೋದು ಅಂದರೆ, ಮಾಡೋದು ನಾನು ಏನು ಅದೇ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ಇಲ್ಲಾಂದರೆ ಸೌತೆಕಾಯಿ ಜ್ಯೂಸು, ಅದೇನೇ ಬೇಗ ವೆಯ್ಟ್ ಲಾಸ್ ಕಮ್ಮಿ ಮಾಡೋದು. ಫ್ಯಾಟ್ ಅಂತೂ ಬೇಗ ಕರಗ್ಸೋದಂದರೆ ಬೆಟ್ಟದ ಇದು ಸಾರಿ ಬೂದುಗುಂಬಳಕಾಯಿ ಜ್ಯೂಸು. ಅಸ್ತಮ ಇರೋರು, ತುಂಬ ಕೋಲ್ಡ್ ಇರೋರು ತಗೊಬಿಡಿ. ನನಗಂತೂ ಯಾವಾಗಲೂ ಬಾಡಿ ಹೀಟು, ಹಂಗಾಗಿ ನಾನು ಅಭ್ಯಾಸ ಆಗೋಗಿದೆ. ನಾನು ವಾರದಲ್ಲಿ 2 ಸರಿ ಅಂತೂ ಜ್ಯೂಸ್ ಅಂತೂ ತಗೊಳ್ಳೇ ತಗೊಳ್ತೀನಿ, ಬೂದುಗುಂಬಳಕಾಯಿ ಜ್ಯೂಸು. ಎಣ್ಣೆ ಎಲ್ಲ ಹಾಕೊಂಡು ಇವತ್ತು. ಆಮೇಲೆ ಬಂದಿದ್ದೆ ಲೇಟು ರಾತ್ರಿ, ವಾಕು ಮಾಡಿಲ್ಲ ನಿನ್ನೆ. ಸಣ್ಣ ಆಗ್ತಾಯಿದ್ದೀನ ಏನು ಅಂತ ಯಾರೋ ಮೆಸೇಜ್ ಹಾಕಿದ್ದು ಹಿಂದೆ 2-3 ಹಿಂದೆ ವೀಡಿಯೋದಲ್ಲಿ, ಎಷ್ಟು ವೆಯ್ಟ್ ಲೆಸ್ ಆಗಿದ್ದೀರಾ ಅಂತ. ನಾನು ಅದಕ್ಕೆ ಅವ್ರಿಗೆ ಹೇಳಿದ್ದೀನಿ 21 ದಿನಕ್ಕೆ ರಿವೀಲ್ ಮಾಡೋದು ಅಂತ.
ಮಧ್ಯಾಹ್ನನೂ ಸ್ವಲ್ಪ ಲೈಟಾಗಿ ತಗೋತೀನಿ ಇವತ್ತು. ಅಂದರೆ ಒಳ್ಳೆ ಫುಡ್ಡೇನೆ. ನೋಡೋಣ, ಪೂಜೆ ಎಲ್ಲ ಮಾಡಾದ್ಮೇಲೆ ಬೇಗ ಸ್ನಾನ ಮಾಡ್ಕೊ ಪೂಜೆ ಮಾಡಿಬಿಡ್ತೀನಿ. ಜ್ಯೂಸ್ ಅಷ್ಟೇ ಚೆನ್ನಾಗಿ ಬಿಸಿನೀರು ಮಾಮೂಲಿ ನಿಂಬೆಹಣ್ಣಂತೂ ಕುಡ್ದೇ ಕುಡ್ದಿರ್ತೀನಿ. ಯಾವತ್ತೂ ಎಂಜಾಯ್ ಮಾಡ್ಕೊಂಡು ಮಾಡಿ. ಲೈಫಲ್ಲಿ ಏನೈತೆ, ಇರೋದೊಂದು 4 ದಿನ ಎಂಜಾಯ್ ಮಾಡ್ಕೊಂಡಿರೋದು ಚೆನ್ನಾಗೈತೆ. ಕರ್ಬೇವಿನ ಸೊಪ್ಪು ಫ್ಲೇವರೆಲ್ಲ ಈಗಂತೂ ಚೆನ್ನಾಗಿ ಅಭ್ಯಾಸ ಆಗ್ಬಿಟ್ಟೈತೆ, ಏನೂ ಅನಿಸಲ್ಲ ನನಗೆ. ಸ್ವಲ್ಪ ABC juice, ಅದಕ್ಕೆ ABC juice ಬದಲು ಯಾವ ಥರ ಪ್ರಿಪೇರ್ ಮಾಡೋದು ಅಂತ ಯಾರೋ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ರು, ಚೆನ್ನಾಗಿ ತೋರಿಸಿದ್ರು. ಅದನ್ನು ನೆಕ್ಸ್ಟ್ ನೋಡೋಣ, ಅದೊಂದು ಟ್ರೈ ಮಾಡ್ತೀನಿ. ಮಾಡ್ಬೋದು, ಚೆನ್ನಾಗಿದೆ ಅದು. ಜ್ಯೂಸ್ ಬದಲು ಯಾವ ಥರ ತಿಂಡಿ ಪ್ರಿಪೇರ್ ಮಾಡ್ಬೋದು ABC ಅಂತ ನಾನು ಹಾಗೆ ಮಾಡೋಣ ಅಂತ. ಗುಳ್ಳೆ ಎಲ್ಲ ಸ್ವಲ್ಪ ಕಮ್ಮಿ ಆಗಿದೆ, ತುಂಬ ಗುಳ್ಳೆಗಳಾಗ್ಬಿಟ್ಟಿದ್ವು. ನೆಕ್ಸ್ಟು ಊಟ ಮಾಡ್ಬೇಕಾದ್ರೆ ಸಿಗ್ತೀನಿ.
ಮಧ್ಯಾಹ್ನ ಊಟಕ್ಕೆ ಏನೂ ತಗೊಳ್ಳಿಲ್ವಲ್ಲ, ಹಂಗಾಗಿ ಬೆಳಗ್ಗೆ ಜ್ಯೂಸ್ ಡಿಟಾಕ್ಸ್ ಡ್ರಿಂಕ್ಸ್ ಅಷ್ಟೇ ತೊಗೊಂಡಿದ್ದು. ರಾತ್ರಿ ತಿಂಡಿ ಸ್ವಲ್ಪ ಜಾಸ್ತಿ ಆಗಿತ್ತು ಅಂತ ಹೇಳಿದ್ನಲ್ಲ ಕೇಕು ಮತ್ತು ಅದು, ಹಂಗಾಗಿ ಸ್ಕಿಪ್ ಮಾಡಿದ್ದೀನಿ. ನೀವು ಮನೇಲಿ ಮಾಡಿರೋದು ಏನಾದ್ರು ಸ್ವಲ್ಪ ತಿಂಡಿ, ಅದ್ರ ಜೊತೆಗೆ ಸೌತೆಕಾಯಿ ಸಲಾಡ್ ಏನಾದ್ರು ಇಲ್ಲ, ಇಲ್ಲಾಂದರೆ ಸಲಾಡ್ ಮಾಡ್ಕೊಳ್ಳಿ. ಯಾವುದು ತರಕಾರಿ ಇದ್ದರೂ ಪರವಾಗಿಲ್ಲ, ಸಲಾಡ್ ಮಾಡ್ಕೊಳ್ಳಿ. ನಾನು ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ ಇವತ್ತು. 2 ಸ್ಪೂನ್ ಎಣ್ಣೆ, 1 ಮೆಣಸಿನ್ಕಾಯಿ, 1 ಹಸಿಮೆಣ್ಸಿನ್ಕಾಯಿ, ಸಾಸಿವೆ, ಇಂಗು ಹಾಕಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ. ನಾನು ಬೀಟ್ರೋಟ್ ಜ್ಯೂಸ್ ಕುಡಿಯಲ್ವಲ್ಲ, ಹಂಗಾಗಿ ಈ ಮುಖಾಂತರನಾದರೂ ಬೀಟ್ರೋಟ್ ತಿನ್ನೋಣ ಅಂತ. ಇದಿಷ್ಟು ನನಗಲ್ಲ, ನಮ್ಮ 3 ಜನಕ್ಕೂ ಸೇರಿಸಿ ಮಾಡ್ತಾಯಿದ್ದೀನಿ. ಗಾಬರಿ ಆಗ್ಬಿಡಿ, ಏನಪ್ಪ ಇಷ್ಟೊಂದು ತಿಂತಾಳೆ ಇವಳು ಅಂತ, ಡಯಟ್ ಮಾಡ್ಕೊಂಡು ಅಂತ. ನಮ್ಮ 3 ಜನಕ್ಕೂ ಸೇರಿಸಿ ಒಟ್ಟಿಗೆ ಮಾಡಿಬಿಡ್ತಾಯಿದ್ದೀನಿ. ಸಂಜೆ ಆಗುತ್ತೆ, ನನ್ನ ಮಗ ಸ್ಕೂಲಿಂದ ಬರ್ತಾನಲ್ಲ ಅವಾಗ ತಿಂತಾನೆ, ಇಲ್ಲಾಂದರೆ ರಾತ್ರಿ ತಿಂತಾನೆ. ಬಕಾಸುರಿ ಅವಳು ಇಷ್ಟೊಂದು ಪಲ್ಯ ಮಾಡ್ಕೊತಾಳಲ್ಲಪ್ಪ ಅಂತ. ಸ್ವಲ್ಪ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ನೀರು ಏನೂ ಹಾಕ್ತಾಯಿಲ್ಲ. ನೀವು ಬೇಯಿಸ್ಕೊಂಡಾದ್ರೂ ಮಾಡ್ಕೋಬೋದು ಪಲ್ಯ, ಇಲ್ಲಾಂದರೆ ಈ ಥರನಾದರೂ ಮಾಡ್ಕೋಬೋದು. ಬ್ಲಡ್ ಕಡಿಮೆ ಇರೋರು ಮಾಡ್ಕೊಳ್ಳಿ, ಹೊಟ್ಟೆ ತುಂಬಾ ತಿನ್ನಿ, ಚೆನ್ನಾಗಿರುತ್ತೆ. ಇವತ್ತು ಪಾಲಕ್ ಸೊಪ್ಪು ಹಾಕಿ ಒಂದು ದೋಸೆ ಮಾಡ್ಕೊತಾಯಿದ್ದೀನಿ. ದೋಸೆಗೆ 2 ಸ್ಪೂನು ಕಡಲೆ ಹಿಟ್ಟು, 2 ಸ್ಪೂನು ರವೆ ಅಷ್ಟೇ ಹಾಕಿರೋದು. ಒಂದು ದೋಸೆ ಆಗುತ್ತೆ. ಅದನ್ನು ನಾನು ಚಿಕ್ಕ ಚಿಕ್ಕದು 3 ದೋಸೆ ಹಾಕ್ತಾಯಿದ್ದೀನಿ. ಪಾಲಕ್ ಸೊಪ್ಪಲ್ಲಿ ತುಂಬ ಬೆನಿಫಿಟ್ ಇದೆ. Vitamin A, C and K, iron ಜಾಸ್ತಿ ಇದೆ. ಹಾಗಾಗಿ ಹೊಟ್ಟೆಲಿರೋ ಬೊಜ್ಜನ್ನು ಬೇಗ ಕರಗಿಸುತ್ತೆ. ಕೆರಟಿನ್ ಇದೆ, ಮುಖದ ನರಿಗೆ ಇರಲ್ಲ, ಅಷ್ಟು ಬೆನಿಫಿಟ್ ಇದೆ. ಪಾಲಕ್ ಸೊಪ್ಪು ದಿನ ತಿಂದ್ರೂ ಒಳ್ಳೆಯದು.
ಹಾಗಾಗಿ ಇದನ್ನು ಮಾಡ್ಕೊತಾ ಇದ್ದೀನಿ ನಾನು. ಮೊಡವೆ ಬರಲ್ಲ, ಸ್ಕಿನ್ನು ಚೆನ್ನಾಗಿರುತ್ತೆ, ಕಣ್ಣು ದೃಷ್ಟಿ ಅಂತೂ ಚಿಕ್ಕ ಮಕ್ಕಳಿಗೆ ಹೆಚ್ಚುತ್ತೆ. ಹಾಗಾಗಿ ಒಂದು ದೋಸೆ ಹಾಕೋದು ಈ ಥರ ಚಿಕ್ಕ ಚಿಕ್ಕ ದೋಸೆ ಹಾಕೋತಾ ಇದ್ದೀನಿ. ಪಾಲಕ್ ಸೊಪ್ಪು ಜಾಸ್ತಿ ಹಾಕಿದ್ದೀನಿ, ಒಂದೇ ಒಂದು ಸ್ವಲ್ಪ ಕ್ಯಾರೆಟ್ ಹಾಕಿದ್ದೀನಿ ಸಣ್ಣ ಕಚ್ಕೊಂಡು. ಇದು ಹೂಕೋಸು ಹಾಕಿದ್ದೀನಿ ಚೂರು ಅಷ್ಟೇ. ಪಾಲಕ್ ಸೊಪ್ಪೇ ಜಾಸ್ತಿ ಇರೋದು ಇದರಲ್ಲಿ. ಎಷ್ಟು ದೋಸೆ ನೋಡಿ, ಒಂದು ದೋಸೆಯನ್ನು ಬದಲು 3 ದೋಸೆ ತಿಂದೆ ಅಂತ ಹೇಳ್ಬೋದು. ಹೆಂಗಿದೆ ನಮ್ಮ ಐಡಿಯಾ ನೋಡಿ. ಇಷ್ಟು ರೆಡಿ ಆಯಿತು. ಸೌತೆಕಾಯಿ ತೊಗೊಂಡಿಲ್ಲ ಇವತ್ತು, ಇಷ್ಟೇ ಫುಲ್ ಮೀಲ್ಸ್. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸರಿ ಟ್ರೈ ಮಾಡಿ. ಪಾಲಕ್ ಸೊಪ್ಪಂತೂ ದಿನ ಯೂಸ್ ಮಾಡಿದ್ರೂ ಒಳ್ಳೆಯದು. ಸೂಪ್ ಮಾಡ್ಕೊಂಡು ಕುಡೀರಿ. ಪಾಲಕ್ ಸೊಪ್ಪಿಲ್ಲ ಅಂದರೆ ಎಲ್ಲ ವೆಜಿಟೇಬಲ್ಸು ಹಾಕ್ಕೊಂಡು ಈ ಥರನೇ ದೋಸೆ ಮಾಡ್ಕೊಳ್ಳಿ. ಇನ್ನು ರಾತ್ರಿಗೆ 3 ಜನಕ್ಕೂ ಸೇರಿಸಿ ಸಲಾಡ್ ಮಾಡ್ತಾಯಿದ್ದೀನಿ. ಇಷ್ಟೆಲ್ಲ ನಾನು ಒಬ್ಳಿಗೆ ಅಲ್ಲ. ಕಾರ್ನು ಬೇಯಿಸಿಟ್ಕೊಂಡಿದ್ದೀನಿ, ಕಡಲೆ ಬೀಜ ಮತ್ತು ಕ್ಯಾಪ್ಸಿಕಮ್ಮು, ಸೀಬೆಹಣ್ಣು ಇಷ್ಟೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಕಾರ್ನ ಬೇಯಿಸಿ ಇಟ್ಕೊಂಡಿದ್ದೀನಿ ಉಪ್ಪು ಹಾಕೊಂಡು. ಇಷ್ಟು ಕಾರ್ನು, ಕ್ಯಾರೆಟ್ ತುರಿ, ಒಣದ್ರಾಕ್ಷಿ. ಹೆಂಗಿದೆ ಫುಡ್ಡು, ಮಸ್ತಾಗಿದೆ. ಒಣದ್ರಾಕ್ಷಿ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಹಾಗೆ ಕ್ಯಾಪ್ಸಿಕಮ್ ಇಲ್ಲ ಅಂದರೂ ಸ್ಕಿಪ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಇತ್ತೆಲ್ಲ ಹಾಕಿದ್ದೀನಿ ನಾನು, ಸೀಬೆಹಣ್ಣು ಹಾಕಿದ್ದೀನಿ. ಇವಾಗ ಸೀಬೆಹಣ್ಣು ಆದಮೇಲೆ ಈರುಳ್ಳಿ, ಫೇವ್ರೇಟ್ ಕೊತ್ತಂಬರಿ. ಸೂಪರಾಗಿರುತ್ತೆ ಈ ಸಲಾಡ್, ಮಾಡ್ಕೊಂಡು ತಿನ್ನಿ. ರುಚಿಗೆ ತಕ್ಕಷ್ಟು ಉಪ್ಪು, ಬೇಯಿಸಿಟ್ಕೊಳ್ಳಿ. ಮೆಣಸು ಖಾರಕ್ಕೆ, ಖಾರನ ಕಡಲೆ ಬೀಜ ಹುರಿದಿಟ್ಕೊಳ್ಳಿ, ಬೇಗ ಬೇಗ ಆಗುತ್ತೆ. ಸ್ವಲ್ಪ ನಿಂಬೆ ರಸ, ಸಖತ್ತಾಗಿರುತ್ತೆ. ನನ್ನ ಮಗನಿಗೆ ಸೀಬೆಹಣ್ಣು ಹಾಕಿರೋದ್ರಿಂದ ಒಳ್ಳೆ ಟೇಸ್ಟ್ ಇದೆ ಕಣಮ್ಮ ಅಂತ ಇದ್ದ. ನೀವು ಟ್ರೈ ಮಾಡಿ. ಸೀಬೆಹಣ್ಣಿಲ್ಲ ಅಂದರೆ ಬರೀ ಸ್ವೀಟ್ ಕಾರ್ನಲ್ಲೂ ಮಾಡ್ಕೊಳ್ಳಿ. ದಾಳಿಂಬೆ ಹಣ್ಣು ಇದ್ದರೆ ದಾಳಿಂಬೆ ಹಣ್ಣು ಹಾಕೊಳ್ಳಿ ಅಷ್ಟೇ. ಏನಿರುತ್ತೆ ಅದು ಹಾಕೋಬೋದು, ನಿಮ್ಗೆ ಯಾವ ತರಕಾರಿ ಇಷ್ಟ ಅಂತ. ಲಾಸ್ಟಲ್ಲಿ ಹಾಕೊಳ್ಳಿ, ಯಾಕಂದರೆ ಮೆತ್ತಗಾಗೋಗುತ್ತೆ. ಬೇಗ ತಿಂತಾಯಿದ್ದೀವಿ, ಅದರಿಂದ ಈಗಲೇ ಸರ್ವ್ ಮಾಡ್ಕೊಳ್ಳೋದು. ತುಂಬ ಆ ಕಡಲೆ ಬೀಜ ಅಂತೂ ಮಧ್ಯ ಮಧ್ಯೆ ಆಹಾ ಏನು ಸಖತ್ತಾಗಿರುತ್ತೆ ಗೊತ್ತಾ. ದಾಳಿಂಬೆ ಹಣ್ಣು ಇದ್ದರೆ ಹಾಕೊಳ್ಳಿ, ನಾನು ದಾಳಿಂಬೆ ಹಣ್ಣು ಹಾಕಿಲ್ಲ ಇವತ್ತು, ಕ್ಯಾಪ್ಸಿಕಮ್ ಹಾಕಿದ್ದೀನಿ. ಬೇರೆ ಕಲರ್ ಕ್ಯಾಪ್ಸಿಕಮ್ ಇದ್ದರೂ ಹಾಕೊಳ್ಳಿ. ರೆಡಿ. ಇವತ್ತು ಸೌತೆಕಾಯಿ ಏನು ಹಾಕಿಲ್ಲ, ಸೀಬೆಹಣ್ಣು ಹಾಕಿದ್ದೀನಲ್ಲ, ಹಂಗಾಗಿ ತುಂಬ ಚೆನ್ನಾಗಿರುತ್ತೆ ಸೀಬೆಹಣ್ಣಂತೂ. ಕಡಲೆಕಾಯಿ ಬೀಜ ಚೆನ್ನಾಗಿರುತ್ತೆ. ನೀವು ಕ್ಯಾಪ್ಸಿಕಮ್ಮು ಕಲರ್ ಕಲರ್ ಕ್ಯಾಪ್ಸಿಕಮ್ ಇದ್ದರೆ ಹಾಕೊಳ್ಳಿ, ಸೀಬೆಹಣ್ಣಿಲ್ಲ ಅಂದರೆ ಸೌತೆಕಾಯಿ ಹಾಕೊಳ್ಳಿ ಸ್ವೀಟ್ ಕಾರ್ನ್ ಜೊತೆ. ಸ್ವೀಟ್ ಕಾರ್ನ್ ಇಲ್ಲ ಅಂದರೆ ಸೀಬೆಹಣ್ಣು ಸಲಾಡೇ ಮಾಡ್ಕೊಳ್ಳಿ, ಇದೇ ಥರ ಸೇಮು. ಸೀಬೆಹಣ್ಣು ಇಲ್ಲ ಅಂದರೆ ಸೌತೆಕಾಯಿ ಇದ್ದರೆ ಬರೀ ಸೌತೆಕಾಯಿ ಸಲಾಡ್ ಮಾಡ್ಕೊಳ್ಳಿ. ಆಪ್ಷನ್ಗಳು ಕೊಡ್ತಾಯಿದ್ದೀನಿ.
ಮೊದಲೆಲ್ಲ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ಒಂಥರ ಆಗೋದು, ಎಷ್ಟೊತ್ತಿಗೆ ಮಾತಾಡಿ ಮುಗಿಸ್ಲಿ ಅನ್ನೋದು. ಸೊ ಮಾತಾಡ್ತಾನೆ ಇರ್ತೀನಿ, ಹಂಗಾಗ್ಬಿಟ್ಟಿದೆ. ಆ ಮಧ್ಯ ಮಧ್ಯೆ ದ್ರಾಕ್ಷಿ, ಒಣ ದ್ರಾಕ್ಷಿ ಮತ್ತು ಸ್ವೀಟು, ಖಾರ ಎಲ್ಲ ಇದೆ, ಸಖತ್ತಾಗಿದೆ. ನೀವು ಟ್ರೈ ಮಾಡಿ. ವಿಡಿಯೋ ನೋಡ್ಕೊಂಡು ಹಂಗನ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡದೆ ನೋಡಬೇಡಿ, ನೋಡಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸರಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಏನಂತೀರ ಅಲ್ವಾ, ಚೆನ್ನಾಗಿದೆಯಾ? ನೀವು ಒಂದ್ಸರಿ ಸೀಬೆಹಣ್ಣು ಅಂತ ಸಕ್ಕತ್ತಾಗೈತೆ. ಸೀಬೆಹಣ್ಣು ಮಧ್ಯ ಮಧ್ಯೆ ಕಡಲೆ ಬೀಜ ಮಸ್ತ್ ಕಾಂಬಿನೇಷನು, ಟ್ರೈ ಮಾಡಿ. ಹಾಗೆ ನೆಕ್ಸ್ಟ್ ನಾಳೆ ಡಯಟ್ ವಿಡಿಯೋ ಯಾವ್ದು ಬರ್ತದೆ ಅಂತ ಕಂಟಿನ್ಯೂ ಮಾಡ್ತೀನಿ. ಎಷ್ಟು ಬೇಗ ಆಗೋಯ್ತೈತೆ ಅಲ್ವ, ಬೇಗ ಬೇಗ ಹೆಂಗಾಯ್ತೈತೆ ಅಂತಲೇ ಗೊತ್ತಾಯ್ತಿಲ್ಲ. ಹೊಟ್ಟೆ ತುಂಬ ತಿನ್ಕೊಂಡು, ಹೊಟ್ಟೆ ತುಂಬ ಏನೇನು ಬೇಕೆಲ್ಲ ಫುಡ್ಗಳನ್ನ ತಿನ್ಕೊಂಡು ಓಡಾಡ್ಕೊಂಡು ಟೈಮ್ ಪಾಸ್ ಆಗೋತೈತೆ. ಎಷ್ಟು ಬೇಗ ಆಗೋಯ್ತಾ ಟೈಮ್ ಅನಿಸ್ತೈತೆ. Thank you ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ. ಬಾಯ್ ಬಾಯ್. ತಿನ್ಬಿಟ್ಟು ವಾಕ್ ಮಾಡ್ತೀನಿ ಆಮೇಲೆ, ಬೇಗ ತಿನ್ಬಿಡ್ತು, 6-7 ಗಂಟೆ ಒಳಗಡೆ ತಿನ್ಬಿಡ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Good night.